ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶಾಂತಿಯುತ ಹೋಳಿ ಹಬ್ಬ ಆಚರಣೆಗೆ ಸಲಹೆ. ಎಸ್ ವೀಕ್ಷಕರೇ, ಹೋಳಿ ಹಬ್ಬವನ್ನ ಶಾಂತಿ ಸೌಹಾರ್ದತೆಯಿಂದ ಆಚರಿಸಬೇಕು. ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವ ವ್ಯಕ್ತಿಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದೆಂದು ಸಿಪಿಐ ಸಾಲಿಮಠ ಅವರು ತಿಳಿಸಿದ್ದು, ಸೋಮವಾರ ದಿನ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ನಡೆದ ಹೋಳಿ ಶಾಂತಿ ಸಭೆಯಲ್ಲಿ ಮಾತನಾಡಿ, ಪಟ್ಟಣದಲ್ಲಿ ಮಾರ್ಚ್ 15 ಶನಿವಾರದಂದು ಹೋಳಿ ಹಬ್ಬ ಆಚರಣೆ ಮಾಡಲಾಗುತ್ತಿದ್ದು, ಹೋಳಿ ಹಬ್ಬದಂದು ಅಪರಿಚಿತರಿಗೆ ಒತ್ತಾಯಪೂರ್ವಕವಾಗಿ ಬಣ್ಣ ಹಚ್ಚಬಾರದು. ಕುಡಿದ ಅಮಲಿನಲ್ಲಿ ಹಳೆಯ ವೈಷಮ್ಯದಿಂದ ತಂಟೆ ತಕರಾರು ಜಗಳ ಮಾಡಬಾರದು. ಯಾವುದೇ ರೀತಿಯ ರಾಸಾಯನ ಮಿಶ್ರ ಬಣ್ಣ ಬಳಸಬಾರದು. ನೈಸರ್ಗಿಕ ಬಣ್ಣ ಮಾತ್ರ ಬಳಸಬೇಕು. ಸಾರ್ವಜನಿಕ ಕಾಮದಹನ ನಿಗದಿತ ವೇಳೆಯಲ್ಲಿ ಯಾವುದೇ ಅವಘಡ ಸಂಭವಿಸದಂತೆ ಮಾಡಿ ಮುಗಿಸಬೇಕು. ಶನಿವಾರ ದ್ವಿತೀಯ ಪಿಯುಸಿ ಪರೀಕ್ಷೆ ಇರುವುದರಿಂದ ಒತ್ತಾಯಪೂರ್ವಕ ಬಣ್ಣ ಎರಚಬಾರದು ಎಂದು ತಿಳಿ ಹೇಳಿದರು. ಡಿವೈಎಸ್ಪಿ ರವಿ ನಾಯ್ಕ್ ಅವರು ಸಭೆಯ ಅಧ್ಯಕ್ಷತೆಯನ್ನ ವಹಿಸಿದ್ದರು. ಪಿಎಸ್ಐಗಳಾದ ಎಫ್ಐ ಮಲ್ಲೂರ್, ಗುರುರಾಜ್ ಕಲ್ಬುರ್ಗಿ, ಪುರಸಭೆ ಮಾಜಿ ಉಪಾಧ್ಯಕ್ಷ ಮಹಾಂತೇಶ್ ತುರ್ಮರಿ, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷ ಪ್ರಮೋದ್ ಕುಮಾರ್ ವಕ್ಕುಂದ್ಮಠ್, ಬಾಬುಸಾಬ್ ಸುತ್ಕಟ್ಟಿ, ಸಂಜೀವ್ ಮುರುಗೋಡ್, ಸೋಮು ಕರ್ವೀರನವರ್ ಸೇರಿದಂತೆ ಸಾರ್ವಜನಿಕರು ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದರು.
ಗಮನಕ್ಕೂ ಬಂದಿಲ್ಲ, ನಾವು ನೋಡಿಲ್ಲ, ಅದೇ ರೀತಿ ಕೇಸು ಬುಕ್ ಮಾಡಿಲ್ಲ. ಸೊ ಆ ನಿಟ್ಟಿನಲ್ಲಿ ಈ ಸಾರಿನೂ ಕೂಡ ಅದೇ ರೀತಿಯಲ್ಲಿ ತಾವೆಲ್ಲ ಆ ಹಬ್ಬವನ್ನು ಆಚರಿಸಬೇಕು. ಬಣ್ಣ ಹಚ್ಚುವಾಗಲೂ ಯಾರಿಗೂ ಫೋರ್ಸ್ಫುಲಿ ಬಣ್ಣ ಹಚ್ಚಲಿಕ್ಕೆ ಹೋಗ್ಬಾರ್ದು ಅಂತ ಆಯ್ತು. ಆಡೋರು ನೀವು ಆಟ ಆಡ್ತಾರೆ, ಜಬರ್ದಸ್ತಿ ಬೇರೆ ಬೇರೆ ಬಣ್ಣ ಹಚ್ಚಲಿಕ್ಕೆ ಹೋಗ್ಬಾರ್ದು. ನಾನು ನೋಡಿದ್ದೀನಿ, ಕೆಲವರೆಲ್ಲ ಬೈಕಲ್ಲಿ ಹೋಗ್ತಾ ಇರ್ತಾರೆ, ಯಾರೋ ಸಭೆಗೆ ಹೋಗ್ತಾ ಇರ್ತಾರೆ, ಬಣ್ಣ ಇರ್ತದೆ. ನಿಮ್ಗೆ ಏನು ಸಾರ್ಥಕ ಅವ್ರು ಇಷ್ಟ ಅವ್ರು ಹೋಗ್ತಾ ಇರ್ತಾರೆ, ಏನೋ ಒಂದು ಫಂಕ್ಷನ್ ಹೋಗಿರ್ತಾರೆ, ಅವ್ರ ಮೇಲೆಲ್ಲ ಬಣ್ಣ ಹಚ್ಚಿ ಅವ್ರು ಮತ್ತೆ ವಾಪಸ್ ಹೋಗ್ತಿಲ್ಲ ಅಂಥ ಸಿಚುವೇಶನ್ಗೆ ಅವಕಾಶ ಮಾಡಿಕೊಡ್ಬೇಡಿ. ಆಡಿ ನೀವು, you enjoy your ನೀವು ನೀವು ಎಂಜಾಯ್ ಮಾಡ್ತಾರೆ. ಯಾರಿಗೆ ಎಂಜಾಯ್ ಮಾಡ್ಲಿಕ್ಕೆ ಬರ್ತಾರೆ ಅವ್ರ ಜೊತೆ ಎಂಜಾಯ್ ಮಾಡಿ.
ಹಾಳಾಗುವಂಥ ಪರಿಸ್ಥಿತಿ ಆಗಬಾರ್ದು. ಆ ಉದ್ದೇಶಕ್ಕಾಗಿ ಯುವಕರೆಲ್ಲ, ನೀವೆಲ್ಲ ಯುವಕರಿಗೆ ಮಾರ್ಗದರ್ಶನ ಮಾಡಿ. ಮತ್ತು ನಾವು ಯುವಕರಿಗೆ ಒಂದು ಬೇರೆ ಮೀಟಿಂಗ್ ಮಾಡ್ತೀವಿ 2 ದಿನದಲ್ಲಿ. ಯುವಕರು ಏನು ಕಾಮ ಕಮಿಟಿ ಏನಿದಾವೆ, ಕಾಮದಹನ ಮಾಡುವಂಥ ಕಮಿಟಿ ಅವ್ರಿಗೆ ಅವ್ರು ಸಪ್ರೇಟಾಗಿ ಇನ್ನೊಂದು ಮೀಟಿಂಗ್ ಕರೆದು ಅವರಿಗೆ ಕೆಲವೊಂದು ಸಲಹೆ, ನೀವೆಲ್ಲ ಹಿರಿಯರಂತೂ ಪಾಲನೆ ಮಾಡೇ ಮಾಡ್ತೀರಿ, ಅದೇ ನಮ್ಗೆ ಇದಿಲ್ಲ. ಯುವಕರಿಗೂ ಸಹ ಕರೆದು ಏನಾಗ್ತದೆ, ಇದು ವಾರ್ನಿಷ್ ಅಂತ ಬಣ್ಣಗಳನ್ನು, ಮೊಟ್ಟೆಗಳನ್ನು ಬಳಸೋದು, ಇಂಥವೆಲ್ಲ ಮಾಡಿ ಸಿಸ್ಟಮನ್ನು ಹಾಳು ಮಾಡ್ತಿದ್ದಾರೆ. ಯಾವಾಗಲೂ ಆ್ಯಕ್ಚುಲಿ ಒಣ ಬಣ್ಣವನ್ನು ಬಳಸಿ ಬಣ್ಣ ಆಡಬೇಕು.